ಬರಂಗಿಲ್ಲ, ಮೋಸ ಮೋಸ, ಬರಂಗಿಲ್ಲ ಸಣ್ಣ.
ನಮ್ಮ ಧೀರಜ್ ಅವರು ಸಾಹಸ ಮಾಡ್ತಾ ಇದ್ದಾರೆ. ಮಗ ಪರವಾಗಿಲ್ಲ, ಬದುಕಿದ್ದಾರೆ. ಗೈಸ್, ಎಲ್ಲರೂ ಟಿಫನ್ ತಿಂತಾ ಇದೀವಿ ನೋಡಿ. ಇಡ್ಲಿ ತಿಂದೆ, ದೋಸೆ ತಿಂದೆ. ಗೈಸ್, ಯಾವಾಗ್ಲೂ ಟಿಫನ್ ಇಲ್ಲ ಊಟ ಏನಾದ್ರು ಮಾಡ್ಬೇಕಾದ್ರೆ ಒಂದು ಪ್ರಾಬ್ಲಮ್ ಗೈಸ್. ನಾವೆಲ್ಲ ತಿಂದಾದ್ರೂ ನನ್ನ ಮಗ ತಿಂದಿರಲ್ಲ
ನಾನೇನ್ ಹೇಳ್ತಾನೆ ಅನ್ಕೊಂಡೆ, ಕೇಸರಿ ಬತ್ತ ಹಾಕೊಂಡ್ಬಿಟ್ಟಿನಿ.
ಗೈಸ್. ಇವನ್ ತಿನ್ನೋದಕ್ಕೆ ನಮ್ಗೆ ಬೇಜಾರಾಗಲ್ಲ ಗೈಸ್. ಇವನ್ ತಿನ್ನೋದು ಅವರ್ ಟೈಮ್ ವೇಸ್ಟ್ ಮಾಡ್ತಾನೆ ಗೈಸ್.
ಅದಷ್ಟು ಬರ್ತಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ತಿನ್ನೋದಕ್ಕೆ ಅಂತಾನೆ ಒಂದ್ ಐದು ಅವರ್ ತಗೊಂಡಿರ್ತಾನೆ ಗೈಸ್.
ನೀನ್
ಸಣ್ಣ ನೋಡಿ ಗೈಸ್, ಯಾವ ಹಿಡ್ಕೊಂಡಿದ್ದಾರೆ. ಸಣ್ಣ ಅದನ್ನ ಕಿವಿಯಿಂದ ತೆಗಿಮಾ, ಹುಳ ಇರುತ್ತೆ ಅದ್ರಲ್ಲಿ.
ಫೋಟೋ ತೆಗೇನು ಪಾಪ.
ಬೇಗ ತೆಗೆಸ್ಕೊಂಡು ತೆಗೀರಿ, ಅದ್ರಲ್ಲಿ ಹುಳ ಇರುತ್ತೆ. ಲಾಸ್ಟ್ ಚಾನ್ಸ್ ಅಂತ ನೋಡೋಣ. ಅಯ್ಯೋ, ಅಲ್ಲಿವರೆಗೂ ಹೋಯ್ತು, ಪರವಾಗಿಲ್ಲ.
ಯಪ್ಪಾ, ಎಷ್ಟು ನೋಯ್ತು ಗೊತ್ತಾ ನೋಡಿಲ್ಲಿ.
ಯಾಕೆ? ಹಲೋ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ನಮ್ಮ ಡೇ ಎಂಡ್ ಮಾಡುವಂಥ ಟೈಮು ರೆಸಾರ್ಟಲ್ಲಿ. ಸೊ
ಡೇಟು ಅಂತಿದ್ದೀನಿ ನಾನು.
ಪಾರ್ಟ್ ತ್ರೀಗೆ ಎಲ್ಲರಿಗೂ welcome ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗಲ್ಲಿ ಏನೇನು ಇರುತ್ತೆ ಅಂತ ಅಂದರೆ ಬ್ರೇಕ್ಫಾಸ್ಟ್ ಇರುತ್ತೆ, ಮತ್ತು ನಾವು ಮಿಕ್ಕಿರೋ ಗೇಮ್ಸ್ಗಳಂದರೆ ಎಷ್ಟೊಂದು ಬಿಟ್ಟಿದ್ದೀವಲ್ಲ ಗೇಮ್ಸು, ಅದನ್ನು ಕೂಡ ಆಡಬೇಕು. ಸೊ ಇವತ್ತು ಧೀರಜ್ಗೆ ಕೂಡ ಇನ್ನೊಂದು ಗೇಮ್ನ ಆಡ್ಬೇಕಂತ ಅಂದ್ಕೊಂಡಿದ್ದೀವಿ, ಆಡಿಸ್ಬೇಕು ಆಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ.
ಯಾವುದು
ಸೊ ಅದನ್ನು ಅವನು ಕೂಡ ಟ್ರೈ ಮಾಡ್ತಾನಂತೆ. ಬನ್ನಿ, ಯಾವ ಥರ ಇರುತ್ತೆ ಗೇಮು, ಅವನು ಹೆಂಗೆ ಟ್ರೈ ಮಾಡ್ತಾನೆ ನೋಡಿ. ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಾನೆ. ಸೊ ಎಲ್ಲರೂ ರೆಡಿ ಆಗಿದ್ದಾರೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಗೈಸ್. ಇವಾಗ
ಇನ್ನೊಂದು, ಅವರಿಗೆ ಯಾವ ಥರ ಗೇಮ್ ಅಂತ ಎಕ್ಸ್ಪೆಕ್ಟೇ ಮಾಡಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತ.
ಅವರು ನೋಡಿಲ್ಲ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅವನ ಎಕ್ಸ್ಪೀರಿಯನ್ಸ್ಗೋಸ್ಕರ ಗೇಮ್ನ ಆಡ್ತಿದ್ದಾನೆ. ಬನ್ನಿ ನೋಡೋಣ ಯಾವ ಥರ ಆಡ್ತಾನೆ ಅಂತ. ಸೊ ಓಕೆ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಿಸ್ತೀನಿ, ವೆಯ್ಟ್ ಮಾಡಿ. ಸಣ್ಣ ಗುಡ್ ಮಾರ್ನಿಂಗ್ ಹೇಳಿ.
Good morning.
Dhaniya good morning ಹೇಳಿ.
Hi, good morning.
ಚೆನ್ನಾಗಿ ನಿದ್ದೆ ಬಂತಾ ಗಾಯ್ಸ್?
ಸ್ವಲ್ಪ ಬಂತಷ್ಟೇ.
ಇವ್ರು ಕರೆಕ್ಟಾಗಿ ನಿದ್ದೆ ಮಾಡಿಲ್ಲ. ನಮ್ಮ ಸಣ್ಣ ನಿದ್ದೆ ಮಾಡಿದ್ರಮ್ಮ?
ನಾನು ನಿದ್ದೆ ಮಾಡಿದ್ದೀನಿ, ನನಗೆ ಗೋಚಾರನೇ ಇಲ್ಲ, ಒಳ್ಳೆ ನಿದ್ದೆ.
ಹನ್ನೆರಡು ಗಂಟೆ ಗಂಟೆ ದೆವ್ವದ ಕತೆ ಹೇಳೋಣ, ದೆವ್ವದ ಕತೆ ಹೇಳೋಣ.
ಏಯ್
ಶುಭ ಮುಂಜಾನೆ ಎಲ್ರಿಗೂ.
ಗಾಯ್ಸ್, ಹನ್ನೆರಡು ಗಂಟೆವರೆಗೂ ಯಾರು ಮಲಗಿರಲಿಲ್ಲ. ಫುಲ್ ಎಂಜಾಯ್ ಮಾಡ್ತಾ ಇದೀವಿ. ಮಾತಾ ಮಾತಾಡ್ಕೊಂಡು, ಲೂಡೋ ಆಡ್ಕೊಂಡು, ಕ್ಯಾರಮ್ ಆಡ್ಕೊಂಡು, ಇಂಡೋರ್ ಗೇಮ್ಸ್ ಎಲ್ಲ ಆಡ್ತಿದ್ವಿ ನೈಟು.
ನಾನೇ ಕಿರಿಕಿರಿ ಮಾಡ್ತಿದ್ದೆ ದೆವ್ವದ ಸ್ಟೋರಿ ಎಲ್ಲ.
ಸೊ ಮಗ ಹೆಂಗ್ ನಿದ್ದೆ ಮಾಡ್ದ? ಚೆನ್ನಾಗಿ ನಿದ್ದೆ ಬಂದ ಗಾಯ್ಸ್?
ಚೆನ್ನಾಗಿ ನಿದ್ದೆ ಮಾಡಿ.
ಇವನಿಗೋಸ್ಕರ ಹೊಸ ಬೆಡ್ ತರಿಸಿ ಹೊಸ ಬೆಡ್ ಅಲ್ಲಿ ಮಲಗಿಸಿದ್ವಿ. ಸೊ ಬನ್ನಿ, ಇವಾಗ ನೆಕ್ಸ್ಟ್ ನಮ್ಮ ಬ್ರೇಕ್ಫಾಸ್ಟ್ ಕಡೆಗೆ ಹೊರಡೋಣ. ಬನ್ನಿ ಹೋಗೋಣ. ನೋಡಿ ಗಾಯ್ಸ್, ನಮ್ಮ ಸಣ್ಣ ಇಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾರೆ.
ಇಲ್ಲ,
ಯಾಕೆ ಸಣ್ಣ ಬಾಕ್ಲಿ ಇರ್ಲಿಲ್ವಾ ಸಣ್ಣ ಇಲ್ಲಿಂದ?
ನಾನು ಈ ಸೈಡಿಂದ ಬರು.
ಸಣ್ಣ ಅಂತೂ ಸಿಕ್ಕಾಕೊಂಡಿದ್ದಾಳೆ ಬ್ರೋ. ಬನ್ನಿ ಎಲ್ಲಾರು ಬ್ರೇಕ್ಫಾಸ್ಟ್ ಮಾಡೋಣ. ಧನ್ಯ, ಇನ್ನೂ ಯಾವ್ದಾದ್ರು ಆಟ ಆಡ್ತೀರಮ್ಮ?
ಆಟ ಜಿಪ್ ಲೈನ್.
ರಾಕೆಟ್
ಜಿಪ್ ಲೈನಾ?
ಹಾ, ಅದಿದೆ.
ಯಾವ್ದಮ್ಮ?
ಕುಯ್ ಹೋಗೋದು, ಝುಯ್ ಅಂತ.
ಗಾಯ್ಸ್, ನಿನ್ನೆ ಆಕ್ಚುಲಿ ಆಕ್ಟಿವಿಟೀಸ್ ವ್ಲಾಗಲ್ಲಿ ಎಷ್ಟೊಂದು ಆಕ್ಟಿವಿಟೀಸ್ನ ಮಿಸ್ ಮಾಡಿದೀವಿ. ಸೊ ನಮಗೆ ಟೈಮ್ ಸಾಕಾಗಿಲ್ಲ. ಸ್ವಿಮ್ಮಿಂಗ್ ಪೂಲಲ್ಲಿ ಹೋಗಿ ಆಟ ಆಡಿದ್ದೆ ಜಾಸ್ತಿ ಆಯಿತು ನೋಡಿ. ವಾಯ್ಸ್ ನಂದು ಹೋಗ್ಬಿಟ್ಟಿದೆ ಆಗಲೇ ಗಾಯ್ಸ್, ನಮ್ಮ ವಾಯ್ಸ್ ಎಲ್ಲ ಹೊರಟೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಇವಾಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಮತ್ತೆ ಆಟ ಆಡೋಕೆ ಹೋಗ್ತೀವಿ. ಬನ್ನಿ ಹೋಗೋಣ, ಯಾವ ಥರ ಇರುತ್ತೆ ಅಂತ. ಫೈನಲಿ ಮಾರ್ನಿಂಗಲ್ಲಿ ರೆಸ್ಟೋರೆಂಟ್ ಯಾವ ಥರ ಇದೆ ನೋಡಿ, ಯಾವ ಥರ ಇದೆ. ಎಷ್ಟೊಂಥರ ಕಂಪನಿಯ ಬ್ಯಾಚ್ಗಳೆಲ್ಲ ಬಂದಿದ್ದಾರೆ ಈ ರೆಸಾರ್ಟಿಗೆ. ಎಷ್ಟು ಚೆನ್ನಾಗಿದೆ ರೆಸಾರ್ಟ್ ಅಂತ ನೀವೇ ಇದರಲ್ಲೇ ತಿಳ್ಕೊಳ್ಳಿ. ನೋಡಿ ಬನ್ನಿ, ಬ್ರೇಕ್ಫಾಸ್ಟ್ಗೆ ಏನೇನು ಸ್ಪೆಷಲ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಗೈಸ್. ಕೇಕ್ ಇದೆ, ಮತ್ತು ಚಾಕೋಸ್ ಇದೆ, ಮಿಲ್ಕ್ ಇದೆ, ಮಿಲ್ಕ್ ಶೇಕ್ ಇದೆ, ಸೊ ಇಡ್ಲಿ ಇದೆ, ಇಡ್ಲಿ ಇದೆ, ವಡೆ ಇದೆ, ಸಾಂಬಾರ್, ಚಿತ್ರಾನ್ನ, ಚಟ್ನಿ, ಮತ್ತು ಸಲಾಡ್ ಇದೆ, ಚಟ್ನಿ ಇನ್ನೊಂದು ಥರ ಇದೆ, ಉಪ್ಪಿಟ್ಟು, ಕೇಸರಿ ಬಾತು, ನಮ್ಮ ಪೂರಿ, ಮತ್ತು ಅದಕ್ಕೆ ಸಾಗು, ಮತ್ತು ಸೆಟ್ ದೋಸೆ ಇದೆ, ಸೊ ಬ್ರೆಡ್ ಜಾಮ್ ಇದೆ, ಎಗ್ ಇದೆ.
ಎಲ್ಲ ತಗೊಳ್ಳೋದು ಈಗ.
ಅದೇ ಟೈಮ್ ತಗೊಂತೈತೆ.
ಓಕೆನಾ, ನೀವೇ ನೋಡಿದ್ರಲ್ವಾ, ಇಷ್ಟೆಲ್ಲ ವೆರೈಟೀಸ್ ಇದೆ. ಸೊ ಸಣ್ಣು, ಧೀರಜ್, ಧನ್ಯ ಎಲ್ಲರೂ ಹಾಕೊಂತಿದ್ದಾರೆ. ನನಗಿನ್ನ ಮುಂಚೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಇವಾಗ ನಾವು ಸ್ಟಾರ್ಟ್ ಮಾಡಬೇಕು.
ಕೇಕ್ ಇದೆ
ಸಣ್ಣ ಕೇಕ್ ನೋಡಿ ಎಷ್ಟು ಹಾಕೊಂಡಿದ್ದಾರೆ.
ಇಲ್ಲ, ಎಲ್ರಿಗೂ ನಾಲ್ಕು ಜನಕ್ಕೂ ಹಾಕೊಂಡೆ.
ನಿಮ್ಮ ಫೇವ್ರೇಟ್ ಅಲ್ಲ ಕೇಕು? ಹೌದಾ?
ಹಾ, ಬೇಕಾದ್ರೆ ತಗೊಳ್ಳೋಣ.
ನಾಲ್ಕು ಜನಕ್ಕೂ ಸಣ್ಣ ಹಾಕೊಂಡಿದ್ದಾರೆ ಗೈಸ್. ನಮ್ಮ ಧೀರಜ್ ಚಾಕೋಸ್ನ ಅದಕ್ಕೆ ಹಾಕೋ ಮಗ, ಅದಕ್ಕೆ ಅದಕ್ಕೆಲ್ಲ ಕಣೋ ಬೌಲಿಗೆ ಹಾಕೋಬೇಕು ಕಣೋ. ನೋಡಿ ಗೈಸ್,
ಇದೇನು ಕೊಟ್ಟವ್ರು ಮತ್ತೆ?
ಅದು ಕಾಫಿ ಮಿಲ್ಕ್ ಶೇಕ್ ಹಾಕೊಳ್ಳೋಕೆ ಅಲ್ಲಿ ಬೌಲಿಗೆ. ಗೈಸ್ ಎಲ್ಲರೂ ಟಿಫನ್ ತಿಂತಾ ಇದೀವಿ ನೋಡಿ. ಇಡ್ಲಿ ತಿಂದೆ, ದೋಸೆ ತಿಂದೆ, ಸಕ್ಕತ್ತಾಗಿದೆ ಟೇಸ್ಟು. ಧನಿ ಹೆಂಗಿದ್ಯಮ್ಮ ಇಡ್ಲಿ ಎಲ್ಲ?
ಸೂಪರ್ ಆಗಿದೆ. ನಾನು ಕೇಸರಿ ಬಾತ್ ತಿಂತಿದ್ದೀನಿ, ಸ್ಮೂತ್ ಆಗಿದೆ.
ಮಿಲ್ಕ್ ಶೇಕ್ ಚೆನ್ನಾಗಿದ್ಯಾ
ಇನ್ನೂ ಬೇಕು, ಫುಲ್ ಖಾಲಿ ಆಯ್ತು ಒಂದ್ಸಲದ್ದು.
ಮಗ ನಿಂಗೆ?
ಹಾ, ಚಾಕು ಸಖತ್ತಾಗೈತೆ.
ಚಾಕೋಸ್ ಎಲ್ಲ ಕಡೆ ಚೆನ್ನಾಗೇ ಇರ್ತದಲ್ಲಿ.
ಇಡ್ಲಿ ಚೆನ್ನಾಗೈತೆ ಹಂಗಂದ್ರೆ.
ಅಮ್ಮ ಹೆಂಗೈತಮ್ಮ ಟೇಸ್ಟ್ ಚೆನ್ನಾಗಿದ್ಯಾ?
ಸೂಪರ್, ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ. ನನ್ನ ಫೇವ್ರೇಟ್ ಇದೆ.
ಹ್ಮ್ ಗೈಸ್ ಇವ್ರ ಫೇವ್ರೇಟ್ ಅಂತೆ ಬೆಡ್ ಬ್ರೆಡ್ಡು ಮತ್ತೆ ಬಟರು.
ಬಟರು ಅಂಡ್ ಇದು ಇದೇ ಕೇಕ್ ಇಷ್ಟ ನಂಗೆ.
ಕೇಕ್ ಸಕ್ಕತ್ತಾಗಿರುತ್ತೆ guys. ತುಂಬಾ ಸಾಫ್ಟ್ ಇರುತ್ತೆ ಮಗ, ಟೇಸ್ಟು ಹಂಗೆ ಇರುತ್ತೆ
ಚೆನ್ನಾಗೈತೆ
ಚಿನ್ನು ಇಲ್ಲಿ ತೋರಿಸಿ, ಇದು ನೋಡಿ.
ಇದು.
ಗೈಸ್. ಬಾಯ್ಲ್ ಎಗ್ ಇದೆ. ಸೊ ಟಿಫನಿಗೆ ಬೇಕಾಗಿರೋ ಎಲ್ಲಾ ತರದ ವೆರೈಟೀಸ್ ಬ್ರೇಕ್ಫಾಸ್ಟ್ ಕೂಡ ಇದೆ ಗೈಸ್ ಅಲ್ವಾ? ಸಕ್ಕತ್ತಾಗಿದೆ, ಹಂಗೆ ಟೇಸ್ಟ್ ಕೂಡ ಇದೆ. ಸುಮ್ ಸುಮ್ನೆ ಹೇಳ್ತಿದೀವಿ ಅಂತ ಅನ್ಕೋಬೇಡಿ, ನಿಜವಾಗ್ಲೂ ಹೇಳ್ತಾ ಇದೀವಿ, ಸಕ್ಕತ್ತಾಗಿದೆ ಟೇಸ್ಟ್ ಗೈಸ್. ಯಾವಾಗ್ಲೂ ಟಿಫನ್ ಇಲ್ಲ ಊಟ ಏನಾದ್ರು ಮಾಡ್ಬೇಕಾದ್ರೆ ಒಂದು ಪ್ರಾಬ್ಲಮ್ ಗೈಸ್, ನಾವೆಲ್ಲ ತಿಂದಾದ್ರೂ ನನ್ನ ಮಗ ತಿಂದಿರಲ್ಲ.
ನಾನೇನ್ ಹೇಳ್ತಾನೆ ಅಂದ್ರೆ ತುಂಬಾ ವೆರೈಟಿ ವೆರೈಟಿ ಐತೆ. ಇಡ್ಲಿ ಟ್ರೈ ಮಾಡಿದೆ, ದೋಸೆ ತಂದೆ, ಪುರಿ ತಂದಿದ್ದೀನಿ, ಕೇಸರಿ ಭಾತ್ ಹಾಕೊಂಡಿದ್ದೀನಿ.
ಗೈಸ್, ಇವನ್ ತಿನ್ನೋದಕ್ಕೆ ನಮ್ಗೆ ಬೇಜಾರಾಗಲ್ಲ ಗೈಸ್. ಇವನ್ ತಿನ್ನೋದು ಅವರ್ ಟೈಮ್ ವೇಸ್ಟ್ ಮಾಡ್ತಾನೆ ಗೈಸ್.
ಅದೆಷ್ಟು ಬೇಕಾದ್ರೂ ತಿನ್ಲಿ.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ತಿನ್ನೋದಕ್ಕೆ ಅಂತಾನೆ ಒಂದು ಐದು ಅವರ್ ತಗೊಂಡಿರ್ತಾನೆ.
ನೀವೇ ನೋಡಿ, ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಫುಡ್ ಅಂದರೆ ಯಾವ ಎಲ್ಲ ತಿಂದು ಮೂರು ಜನನೂ ಕೂತಿದೀವಿ.
ಎಲ್ಲ ತಿಂದು ಕೈ ತೊಳ್ಕೊಂಡು ಬಂದು ಬಿಸಿನೀರು ಕುಡ್ಕೊಂಡು ಕೂತಿದೀವಿ. ಈ ನನ್ನ ಮಗ ಇನ್ನೂ ತಿಂತಾನೆ ಇದ್ದಾನೆ.
ಹಾ, ಬಿಸಿಲು ಕಚ್ಬಿಡ್ರಾ?
ನಮ್ಮ ಧನ್ಯನೇ ತಿಂದ್ಬಿಟ್ಟು ಮುಗಿಸ್ಬಿಟ್ರು ಗೈಸ್. ಈ ನನ್ನ ಮಗ ಇನ್ನೂ ತಿಂದಿಲ್ಲ.
ಬೇಕಾ?
ಎಷ್ಟು ಲೇಟ್.
ಕುಡೀರಿ.
ಎರಡು ಪ್ಲೇಟ್ ಬೇರೆ ಇಟ್ಕೊಂಡಿದ್ದಾನೆ.
ನಾನು ಅಲ್ಲಿ ಕೈ ತೊಳೆದು ಬಾಯಿ ವಾಶ್ ಮಾಡಿ ಬಂದಿದ್ದಲ್ವಾ?
ಬೇಗ ತಿನ್ನಪ್ಪ.
ತಿಂತೀನಿ.
ಫೈನಲಿ ಊಟ ಮಾಡಿ ನೋಡಿ ಜೀರ್ಣ ಆಗ್ಬೇಕು ಅಂತ ಹೋಗಿ ಅಲ್ಲಿ ನೀರು ಕುಡ್ಕೊಂಡು ನಿಂತಿದ್ದಾನೆ. ಇವಾಗ ಹೋಗ್ತಾ ಇದೀವಿ ರೆಸ್ಟೋರೆಂಟಿಂದ. ಸೊ ಬನ್ನಿ ಇವಾಗ ಆಟ ಆಡೋದಕ್ಕೆ ಕಡೆಗೆ ಹೋಗೋಣ. ಯಾವ್ದಾದ್ರು ಬ್ಯಾಲೆನ್ಸ್ ಬಿಟ್ಟಿದ್ದೀವಿ, ಅದನ್ನ ಆಡೋಕ್ಕೆ ಇವಾಗ ಹೋಗ್ತಾ ಇದೀವಿ. ಫಸ್ಟ್ ಧೀರಜ್ಗೆ ಆಡಿಸ್ಬಿಡೋಣ. ನನ್ನ ಮಗ ತಿನ್ನೋದು ಲೇಟ್ ಮಾಡ್ದ ಗೈಸ್, ಆ ಸೈಡ್ನ ನಾನು ತೀರ್ಸ್ಕೊಳ್ಳೇಬೇಕು.
ನಿಜ
ಅದಕ್ಕೆ ಇವನ್ನ ಆರ್ಸಕ್ಕೆ ಕರ್ಕೊಂಡು ಹೋಗ್ತೀವಿ ಇವಾಗ. ಬನ್ನಿ ಆರ್ಸೋಣ.
ಹಾಸ ಕರ್ಕೊಂಡು ಹೋಗ್ಬೋದು, ಬಟ್ ಇವಾಗ ತಿಂದಷ್ಟೇ ಎಲ್ಲ ಹೊರಗಡೆ ಹಾಕಿದ್ರು ಅವರು.
ಹಾರಿಸಿ
ಬೇಗ ಬೇಕದು, ಅದು ಇರಲೇಬೇಕು.
ಪರವಾಗಿಲ್ಲ.
ಇನ್ನೊಂದು ಹಾಫ್ ಅನ್ ಅವರ್ ಟೈಮ್ ತೊಗೊಂಡು ತಿನ್ಲಿ, ಪರವಾಗಿಲ್ಲ.
ಹೇಳ್ಬೇಡಿ, ಅದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡಬೇಡಿ.
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು ಬೇಡ ಗೈಸ್, ಅವ್ನಿಗೆ ಸ್ವಲ್ಪನೂ ಅದ್ರ ಬಗ್ಗೆ ಗೊತ್ತಿಲ್ಲ.
ಇಲ್ಲಿ ನೋಡಿ,
ಧನ್ಯ ಹಂಗೆ ಆಗಿರೋ ಇನ್ಸಿಡೆಂಟ್ ಕೂಡ ಅವನಿಗೆ ಗೊತ್ತಿಲ್ಲ.
ನನಗೆ ಫುಲ್ ಎಕ್ಸ್ಪೀರಿಯನ್ಸ್ ಇದೆ, ನಾನು ಏನು ಹೇಳಲ್ಲ.
ಇಲ್ಲಿ
ಬನ್ನಿ ಇವಾಗ ಬರ್ತಿದ್ದಾನೆ. ಈ ಗೇಮ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರಬೇಕು. ನಮ್ಮ ಧನ್ಯ ಓದ್ ವ್ಲಾಗ್ ಅಲ್ಲಿ ಆಡಿದ್ರು. ಸೊ ಏನಾಗಿತ್ತು ಅಂತ ನೀವೇ
ಆಡಿದ್ದು ಮಾತ್ರ ಅಲ್ಲ.
ಗುಡ್ ಎಕ್ಸ್ಪೀರಿಯನ್ಸ್ ನಂಗೆ.
ನೀವೇ ನೋಡಿ. ಇವಾಗ ನಮ್ಮ ಧೀರಜ್ಗೆ ಅದು ಗೊತ್ತಿಲ್ಲ. ಸೊ ಫೋನಲ್ಲಿ ಮಾತಾಡ್ತಾ ಇದ್ದಾರೆ ಸಾಹೇಬ್ರು ಆಕಳಿಸ್ಕೊಂಡು. ಸೊ ಧೀರಜ್ ಅವರೇ ರೆಡಿನಾ
ಬನ್ನಿ ಅಣ್ಣ.
ರೆಡಿ. ಸರಿ ಕಣಪ್ಪ, ಸಂಜೆ
ಬ್ರದರ್? ಇದಕ್ಕೆ ವೆಯ್ಟ್ ಲಿಮಿಟ್ ಎಷ್ಟಿರ್ಬೇಕು ಬ್ರದರ್? ನೈಂಟಿ ಇದ್ರೆ ಸಾಕು.
ಆಯ್ತು.
ನೈಂಟಿ
ಒಳಗಡೆ ಇರೋರು ಅಷ್ಟೇ ತಾನೇ? ಇವ್ರು ಬರ್ತಾರೆ ಈಗ.
ಎಷ್ಟಿರ್ಬೇಕು?
ಸಖತ್ತಾಗಿದೆ, ಜಾಲಿ ಜಾಲಿ.
ಏನ್ ನೈಂಟಿ?
ಅಲ್ಲ, ವೆಯ್ಟ್ ಲಿಮಿಟ್ ಅಷ್ಟಿರುತ್ತೆ, ನೈಂಟಿ ಮೇಲೆ ಇಲ್ಲ ತಾನೇ ನೀನು?
ಇಲ್ಲಪ್ಪ,
ಇದೆಲ್ಲಿದೆ
ನಡಿ ಹೋಗು, ಏನಾಗಲ್ಲ ಇರೋ, ತಲೆ ಕೆಡಿಸ್ಕೊ,
ಏನಾಗಲ್ಲ.
ತಿಂದಿದ್ದೀನಲ್ಲ,
ಏನಾಗಲ್ಲ ಏನಾಗಲ್ಲ
ನಾನು ಆಟ ಆಡಿದ್ದೀನಿ, ಅದರಲ್ಲಿ ಫುಲ್ ಖುಷಿ ಆಗುತ್ತೆ.
ತಿಂದ ಮೇಲೆ ಆಡಿದ್ಯಾ?
ಹಾ,
ತಿಂದ ಮೇಲೇನೆ ಆಡಿದ್ದು. ನೆಕ್ಸ್ಟ್ ಕ್ರಿಕೆಟ್ ಆಡು.
ಅಂತಾರದೆಲ್ಲ ಏನಾಗಲ್ಲ ಮಗ,
ಈಸಿ ಅಂದ್ರೆ ವೆರಿ ವೆರಿ ಈಸಿ ಇದು.
ನೀವ್ ಹಿಂಗ್ ಮಾಡ್ತಿದ್ರೆ ಪಕ್ಕ ಬಕ್ರಾ ಮಾಡ್ತಾ ಇದ್ದೀರಾ ಬ್ರೋ.
ಇಲ್ಲಪ್ಪ, ಇಲ್ಲ ಇಲ್ಲ,
ಏನಾಗಲ್ಲ ತಾನೆ
ಏನಾಗಲ್ಲ. ಅವರೇ ಇಲ್ವಾ?
ಅವರೇ ಇದಾರಲ್ಲ.
ಇಲ್ಲ ಅಂದ್ರೆ ನೀನ್ ಹತ್ತಿಸ್ತಾ ಇದ್ರ ಅವರು ಅಲ್ವಮ್ಮ?
ಮಗ?
ಹಾ,
ಕುರಿನ ಬಲಿ ಕೊಡಕ್ಕಿಂತ ಮುಂಚೆ ಹಿಂಗೆ ಅಂತೆ ಮೇಯ್ಸೋದು.
ಕುರಿರ್ ಬಲಿ ಕೊಡಕ್ಕಿರೋ ಮುಂಚೆ ನನಗೆ ಯಾಕೋ ನೀನ್ ಕುರಿ ತರನೇ ಕಾಣ್ತಾ ಇದೀಯ. ದನ್ನಿನ್ ಖುಷಿ ನೋಡಿ ಗಾಯ್ಸ್.
ನೆಕ್ಸ್ಟ್ ನೀವು ಹೋಗ್ಬೇಕು ಚಿನ್ನ, ನಿಜ ಹೇಳ್ತೀನಿ, ನೀವು ಹೋಗ್ಬೇಕು ನೆಕ್ಸ್ಟ್. ನನ್ನನ್ನ ಕೂರಿಸಿಲ್ವಾ?
ಏ ಏನಿಲ್ಲ
ಹೋಗ್ತೀರಾ ತಾನೇ?
ನಾನು ಹೋದ್ಸಲಿ ಹೋಗಿದ್ದೀನಲ್ಲಮ್ಮ,
ಮಗ, ಸಣ್ಣ ಆಡ್ಸೋಣ.
ಮುನ್ನು ನಾನಿಲ್ಲ.
ನೀವ್ ಆಡ್ತೀರಾ ನೆಕ್ಸ್ಟ್ ಆಡಿ ಪರವಾಗಿಲ್ಲ.
ಏನೇ ನಂದ್ರಲ್ಲೊಂದ್ ತಕೊಳ್ಳಿ ಬುದ್ಧ.
ಹಾ, ತೆಗಿ, ಎಲ್ಲದ್ರಲ್ಲೂ ತೆಗಿಯೋಣಪ್ಪ.
ಓ ಎಲ್ಲ ತೆಗಿಯುವ ತೆಗಿಯುವ
ಏ ತೆಗಿಯೋಣ, ಸೂಪರ್ ಇರುತ್ತೆ ಇನ್ನ.
ಯಾ ಎಲ್ಲ ಹಾಕಕ್ ಮಗ ಅದು? ನೀನ್ ವಿಡಿಯೋ ತೆಗಿಸ್ತಾ ಇರೋದು
ನೈನ್ ಸಿಕ್ಸ್
ನಾವು ಸ್ಟೇಟಸ್ ಹಾಕೊಳ್ಳೋಕೆ.
ಸ್ಟೇಟಸ್ ಹಾಕೊಳಕ್ ವಿಡಿಯೋ ತೆಗಿಸ್ತಾ ಇದ್ದೇನೆ ಗಾಯ್ಸ್.
ಎಷ್ಟೆಷ್ಟು ಒಂದ್ ನಿಮಿಷ ಕಳಿಸ್ಬಿಡಿ. ಹೇಳಿ ಯಾವ ತರ ಬರ್ದು ಹಾಕ್ಲಿ ನಾವು ಸ್ಟೇಟಸ್?
Nine seven four three ಮಗ ಈ ಕಡೆ ಲಟ್ಕ ಹಾಕಿರ್. ಅಯ್ಯೋ
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಧೀರಜ್ ಅವರು ಸಾಹಸ ಮಾಡ್ತಾ ಇದ್ದಾರೆ.
ಬ್ರೋ ಟೈಟ್ ಐತ್ ಬ್ರೋ.
ಈ ಸಾಹಸನ ನೀವು ನೋಡ್ಲೇಬೇಕು. ನಮ್ ಧನ್ಯನ್ ನೋಡಿ ಫುಲ್ಲು ನಗಕ್ಕೆ ರೆಡಿ ಆಗಿದ್ದಾರೆ. ಹಾ ರೆಡಿ ರೆಡಿ
ಭಯ ಐತೆ.
ಮಗ.
ಅಯ್ಯೋ
ಪರವಾಗಿಲ್ಲ, ಬದುಕಿದ್ದಾರೆ.
ಬದುಕಿದ್ರೆ ಏನಾಗಲ್ಲ ಬನ್ನಿ.
ಅಯ್ಯೋ
ವಾವ್,
ಇವನ ಸ್ಟೈಟ್ ಆರ್ಲಿಲ್ಲ ಅಲ್ವಾ?
ಬೆಲ್ಟ್ ಬಿಚ್ಬಿಟ್ಟೆ ಕಣೋ. ಏ ಇದನ್ ಸ್ಟೇಟಸ್ ಹಾಕೊಂತೀನಿ. ಏ
ಆದ್ರೂ ಮಿಡ್ಲಲ್ಲಿ ಕಟ್ ಆಯ್ತು ವಿಡಿಯೋ.
ಹೌದಾ?
ಇನ್ನೊಂದ್ಸರಿ ಹೋಗ್ಬೇಕು ನೀವು.
ನಾನ್ ಬರಲ್ಲ,
ಇದೇ ಸರಿ ಹೋಗೋ ಮಗ, ವಿಡಿಯೋ ಸ್ಟೇಟಸ್ ಹಾಕೊಳಕಿರಲ್ಲ.
ನಮ್ಮದಲ್ಲಿ ನೀವೇ ಹೋಗಿ.
ಸಖತ್ತಾಗೈತೆ.
ಹೋಗಿ ಹಂಗಾದ್ರೆ
ಹೆಂಗ್ ನೇತಾಡ್ತೈತೆ ನೋಡಿ ಗೈಸ್, ಕಟಾಕಿರೋ ಕುರಿ ಇದ್ದಂಗವನೆ.
ಹೋಗಿ ಹೋಗಿ ಇನ್ನೊಂದ್ಸರಿ ಹೋಗಿ.
ನಾನು
ಗೈಸ್ ನಾವೆಲ್ಲ ಆಡಿರೋ ಎಕ್ಸ್ಪೀರಿಯನ್ಸ್ ನೀವೇ ನೋಡಿದೀರಾ, ಸೊ ಅದಕ್ಕೋಸ್ಕರ ನಾವು ಆಡ್ತಿಲ್ಲ.
ಏ ನಾನಿಲ್ಲ,
ನಾವು ಬೇಡ ಬ್ರೋ, ಸಾಕು ಬಾ.
ಏ ಸಣ್ಣ ನರ್ಸ್ ನೀರು ಸಣ್ಣ ಎಕ್ಸ್ಪೀರಿಯನ್ಸ್ ಬೇಕು ನನಗೆ. ಎಕ್ಸ್ಪೀರಿಯನ್ಸ್ ಬೀಳೋದ.
ಏ ಸಣ್ಣದು ಆಲ್ರೆಡಿ ಆಗೈತೆ.
ಏ ಇರ್ಲಿ ಒಂದ್ಸತಿ ಇರು.
ಇಲ್ಲ ಸಣ್ಣ ಯಾವಾಗ ಅಡ್ಡಿದಾಳೆ?
ಏ ತೆಗಿಯೋ,
ಇಲ್ಲ ನಾನಿಲ್ಲ ಯಪ್ಪ.
ಹೋದ್ಸಲಿ ಆಡಿಲ್ವಾ?
ಸಣ್ಣ ಬಿಡ್ತೀನ ಈಗ.
ಹೋದ್ಸಲಿ ಆಡ್ದೆ ಅಲ್ವಾ ನೀನು?
ಅಣ್ಣ ಬೇಡ.
ಇರ್ಲಿ,
ಅಯ್ಯ ಹೋದ್ಸಲಿ ಆಡಿಲ್ಲ ಅಲ್ವಾ ಸಣ್ಣ?
ಇಲ್ಲ ಇಲ್ಲ ಆಡಿಲ್ಲ.
ನಾನ್ ಬಿಡಲ್ಲ.
ಏಯ್ ಬೇಡ, ತಲೆ ಸುತ್ತ ಹೋದ್ಸಲಿ ತರ
ಆಡ್ತೀನಿ.
ಆಗಲ್ಲ, ಬೇಡ ಬೇಡ.
ಬೇಡ ಯಾಕೆ, ಏನಾಗಿತ್ತು?
ಧನ್ಯಂಗೂ ಅದಕ್ಕೆ ನಾನು ಆಡಿಸ್ತಲ್ಲ, ಅವರು ತಲೆ ಸುತ್ತ ಬೀಳ್ತಾರೆ, ತಲೆ ಸುತ್ತ ಬಿದ್ದೋಗ್ಬಿಡ್ತಾರೆ.
ಅವಳು ತಲೆ ಸುತ್ತಿ ಬಿದ್ದಿದ್ಲು, ತಲೆ ಸುತ್ತಿ ಫುಲ್ ಹಿಂಗೆ
ನೀನೇನಾಗಲ್ಲ, ನೀ ಸ್ಟ್ರಾಂಗ್ ಇರ್ಲು, ಸ್ಟ್ರಾಂಗ್ ಬರ್ಲು.
ನಿನಗೆ ಹೆಂಗಿತ್ತು ಹೋಗ್ಬೇಕಾರೆ? ಹೆಂಗನ್ಸ್ತು ಹೋಗ್ಬೇಕಾರೆ ಹೆಂಗನ್ಸ್ತು?
ಜೀವನ ಇಲ್ಲ.
ಮಾತೇ ಬರ್ತಿಲ್ವತ್ತೆ ಗೈಸ್ ಹೋಗ್ಬೇಕಾದ್ರೆ ಉಸಿರು.
ಏ ಸಣ್ಣ ಸತಿ ಆಡ್ತಾನೆ ಮಗ, ಒಂದ್ಸತಿ ಆಡ್ತಾನೆ.
ಏ ಇಲ್ಲ ಮಗ, ಟಿಫನ್ ಮಾಡ್ಬಿಡೋರೆ. ಹೋದ್ಸಲಿ ಇವ್ರು ತಲೆ ಸುತ್ತ ಬಿದ್ದೋಗಿದ್ರು, ನನಗೂ ಭಯ ಆಗೋಯ್ತು.
ನಾನು ಮಾಡಿರ್ಲಿಲ್ವಾ?
ನಾನ್ ತಲೆ ಸುತ್ತಿ ಬಿದ್ದು ನನಗೆ ಗೋಚರನೇ ಇರ್ಲಿಲ್ಲ.
ನೀನ್ ನಿಂದು ಬೇರೆ ಧೈರ್ಯ, ಮಯೂರ್ ಧೈರ್ಯ ಅಂತ ಹೇಳು.
ಇವಳು ಆ ಹಗ್ಗದಲ್ಲಿ ಹಿಂಗೆ ಹ್ಯಾಂಗ್ ಆಗ್ತಿದ್ದಾಳೆ. ಆಮೇಲೆ ಎಲ್ಲರಿಗೆ ಭಯ, ಓಡಿದ್ವಿ ಹೇಳ್ಕೊಳ್ಳೋಕೆ.
ಅಂದ್ರೆ ನಾನ್ ವೆಯ್ಟ್ ಲಾಸ್ ಅಲ್ಲ.
ಹಾ
ಅದಕ್ಕೆ ಯಾರಿಗೂ ಬೇಡ ಅಂತ ಅವತ್ತು ಆಡ್ಲಿಲ್ಲ. ಬರೀ ನಾವು ಹುಡುಗರುಗಳು ಮಾತ್ರ ಆಡಿದ್ವಿ.
ನಂಗೆ ಹೋಗ್ಬೋದು.
ಆಯ್ತು, ನೀನ್ ಹೋಗು.
ಬೇಡ, ನಾನು ಆಡಿದೀನಿ, ನಾನು ಆಡಿದೀನಿ, ಪ್ರಾಮಿಸ್ ಆಡಿದೀನಿ.
ಏ ಕಳ್ಳ, ಇನ್ನೊಂದ್ಸತಿ ಆಡು.
ನಾನು ಆಡಲ್ಲ ಮತ್ತೆ, ಟಿಫನ್ ಮಾಡಿದೀನಿ ಹೋಗಲೇ.
ಏ ಏ ನಾನ್ ಮಾಡಿರ್ಲಿಲ್ವಾ?
ಆ ನಿನಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಲ್ಲ, ಅದಕ್ಕೆ ಆಡ್ಸಿದ್ದು.
ನಾನು ಹೋಗ್ತಿದ್ದೆ, ಟಿಫಿನ್ ಮಾಡಿದೀನಿ, ವಾಮಿಟ್ ಮಾಡ್ತೀನಿ ಅದಕ್ಕೆ.
ಇರ್ಲಿ ಮಗ, ನೀನು ಸತಿ ಬರಲ್ಲ.
ನೋಡಿದ್ರಲ್ವಾ ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸ್ ಈ ಆಟದ್ದು, ಧೀರಜ್ದು.
ಮಿಡಲಲ್ಲಿ ಕಟ್ಟಾಯ್ತು.
ಸೊ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೋದ್ಸಲಿ ಹೇಳಿದ್ದೀನಿ ನಿಮಗೆ. ಸೊ ನಾವೆಲ್ಲ ಟಿಫನ್ ಮಾಡಿದೀವಿ, ಮತ್ತೆ ಹುಡುಗಿರು ಹೋದ್ರೆ ತಲೆ ಸುತ್ತ ಬೀಳ್ತಾರೆ ಅಂತ ಇವ್ರನ್ನ ಕಳಿಸ್ತಿಲ್ಲ ನಾನೇ, ಇಬ್ರು ಹೋಗೋದ್ ಬೇಡ ಅಂತ ಹೇಳಿದೀನಿ. ಸೊ ಇವಾಗ ಜಿಪ್ ಲೈನ್ ಆಡ್ಬೇಕಂತೆ ಅವರು.
ಜಿಪ್ ಲೈನು
ಜಿಪ್ ಲೈನ್ ಹೋದ್ಸಲಿ ಆಡಿಲ್ಲ, ಸೊ ಬನ್ನಿ ಆಡೋಣ. ಗೈಸ್ ಸಣ್ಣ ನೋಡಿ ಗೈಸ್, ಯಾವ ಹಿಡ್ಕೊಂಡಿದ್ದಾರೆ ಸಣ್ಣ, ಅದನ್ನ ಕಿವಿಯಿಂದ ತೆಗಿಮಾ, ಹುಳ ಇರುತ್ತೆ ಅದ್ರಲ್ಲಿ, ಬೇಗ ತೆಗೆಸ್ಕೊಂಡು ತೆಗೀರಿ, ಅದ್ರಲ್ಲಿ ಹುಳ ಇರುತ್ತೆ.
ಏ ಇರ್ಲಿ, ಫೋಟೋ ತೆಗೇನು ಪಾಪ. ಇರು ಇರು,
ಹತ್ತಿರ ತೆಗಿರಿ
ಗೈಸ್ ಫೋಟೋ ಹಿಡಿತಾ ಇದ್ದೀನಿ,
ಸೀರಿಯಸ್
ಫೇಸ್ ಇದು.
ಹೆಂಗ್ ಕಾಣಿಸ್ತಾ ಇದಾರೆ ನೋಡಿ. ಏಯ್ ಗೈಸ್, ಇವಾಗ ನಾವು ಫೈನಲಿ ಜಿಪ್ಲೈನ್ ಹತ್ರ ಬಂದ್ವಿ. ಒಳ್ಳೆ ಗಾಳಿ ಇದೆ ಗೈಸ್. ಜಿಪ್ಲೈನ್ ಯಾವ ಥರ ಇದೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಾವು ರಾಮನಗರ ರೆಸಾರ್ಟಿಗೆ ಹೋದಾಗ ಇತ್ತು ಜಿಪ್ಲೈನು. ಸೊ ಸೇಮ್ ಅದೇ ಥರ ನೋಡಿ, ಈ ಟೈಪ್ ಇರುತ್ತೆ ಜಿಪ್ಲೈನ್.
ಬರ್ತಿದ್ದಾರೆ ನಿಮ್ ತಲೆ ಮೇಲೆ.
ನೋಡಿ, ಈ ಜಿಪ್ಲೈನ್ನ ನಾವಿವಾಗ ಆಡಕ್ಕೆ ಹೋಗ್ತಾ ಇದೀವಿ. ನೋಡೋಣ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂತ. ಬನ್ನಿ. ಸೊ ಜಿಪ್ ಲೈನ್ ಏನು ಅಷ್ಟೊಂದು ಮಜಾ ಇಲ್ಲ, ಏನು ಅಷ್ಟು ಹೈಟ್ ಇಲ್ಲ ಅಂತ ಹೇಳಿ ನಾವು ಆಡೋಕ್ಕೇನು ಹೋಗಿಲ್ಲ. ಸೊ ಅಷ್ಟೊಂದೇನು ಮಜಾ ಇಲ್ಲ. ಸೊ ಸಣ್ಣ ನಾನು ಗುರಿ ಇಡ್ತೀನ ಇಲ್ವಾ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದಾರೆ. ಬಿಲ್ಲನ್ನ ಎತ್ಕೊಂಡು ಗುರಿ ಇಡಬೇಕು.
ನಂಗೆ ಬರಲ್ಲ.
ಈ ಆಟನ ಆಡ್ತಿದ್ದೀವಿ, ನೋಡೋಣ ಹೆಂಗ್ ಹೊಡಿತಾರೆ ಅಂತ.
ಇರು, ಎಳಿ ಎಳಿ.
ಎಲ್ಲಿ ಇಟ್ಕೋಬೇಕಿದು?
ಹೊಡಿಮಾ ಅವ ಹಂಗಲ್ಲ, ಅವ ಹಂಗಿಡ್ಕೋ ಗಟ್ಟಿಗೆ.
ಹಾ, ಕಣ್ಣಿಗೆ ಹೊಡ್ಕೊಂಡ್ಬಿಟ್ಟೆ, ಕಣ್ಣಿನ ದೂರ ಇರ್ಲಿ. ಹಾ,
ಸೂಪರ್.
ಇನ್ನೊಂದು ಹೊಡಿತೀನಿ
ಸೈನಿಕರು ಸೈನಿಕರು ಏನಂತಾರದು?
ಮತ್ತೆ.
ಲಾಸ್ಟ್ ಚಾನ್ಸ್ ಅಂತ ನೋಡೋಣ. ಅಯ್ಯೋ, ಅಲ್ಲಿವರೆಗೂ ಹೋಯ್ತು, ಪರವಾಗಿಲ್ಲ.
ಇಲ್ಲಿ ಎಷ್ಟು ನೋಯ್ತು ಗೊತ್ತಾ?
ಯಾಕೆ ಏ ಅಲ್ಲಿಗೇನು ಕೊಡ್ಕೊಂಡ್ರಿ?
ನೋಡಿಲ್ಲಿ ದಾರ ದಾರ ಮೂರ್ ಸರಿ ದಾರ ತಾಕ್ತು ನಂಗೆ. ಅದು ಹ್ಞೂ ನಂಗೆ ಬರಲ್ಲ.
ಕರೆಕ್ಟಾಗಿ ಇಟ್ಕೊಂಡಿಲ್ಲ ಹಂಗಂದ್ರೆ ನೀವು.
ಹೊಡಿತ್ಯಾ ಮಗ ನೀನು?
ನಾನು ಹೊಡಿತೀನಿ ಕೊಡು.
ಇವಾಗ ಮೂನು ಕಾಡು ಮನುಷ್ಯ ಆಗೋಕ್ ಹೊರಟಿದ್ದಾರೆ ನೋಡಿ.
ಹಾ, ಕರೆಕ್ಟ್ ಆಗೈತೆ.
ಉಲ್ಟಾ ಹಿಡ್ಕೊಂಡಿದ್ಯಾ ನೀವು?
ಏ ಕರೆಕ್ಟ್ ಇಟ್ಕೊಂಡು ನೋಡಿ, ನೋಡಿಲ್ಲಿ
ಇಲ್ಲ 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 ಇಲ್ಲ, ಕೈ ಗ್ರಿಪ್ ಇಲ್ಲಿ ಬರೋದು.
ಇವರು ಹಾಕ್ತಾರೆ.
ಫೋಕಸ್ ಮಾಡಲ್ಲ. I try ಮಾಡಿದ್ಯಾ?
Well try, well try. ಇವಾಗ ಒಂದು ನೋಡಿ ಅಲ್ಲಿ ಹೊಡೆದಿದ್ದಾರೆ. ಈಗ ಲಾಸ್ಟ್ ಟ್ರೈ ನೋಡೋಣ.
ಓ, ಅಲ್ಲಿ ತೋರ್ಸು, ಸಖತ್ತಾಗೈತೆ.
ವಾ ಸೂಪರ್.
ಅಲ್ಲಿ ಹೋಗು, ಅಲ್ಲೋಗಿ ಹಂಗೆ ಹೋಗಿ, ಅಲ್ಲಿ ನೋಡಿ ಹೆಂಗೈತೆ
ವಾವ್, ಆರೆಂಜ್ ಮತ್ತು ಬ್ಲ್ಯಾಕ್ ನೋಡಿ ಇಲ್ಲಿ ಆರೆಂಜ್ ಲೈನಿಗೆ ಹಾಕಿದ್ದಾರೆ, ಇನ್ನೊಂದು ಬ್ಲ್ಯಾಕ್.
ಅಲ್ಲಿ.
ನಮ್ಮ ಧನ್ಯನ ಲೆಫ್ಟ್ ಹ್ಯಾಂಡ್ ಸರದಿ ನೋಡಿ. ಲೆಫ್ಟ್ ಹ್ಯಾಂಡ್ ಅಲ್ಲಿ ಯಾವ ತರ
ಹೇಳಿ ಹೇಳಿ
ಅರ್ಧ ಆದ್ರೂ ಹೋಗ್ಲಿ ನೀನು
ಎಳಿಬೇಕು, ಇನ್ನು ಜೋರಾಗಿ ಎಳಿಬೇಕು, ಇನ್ನು ಜೋರಾಗಿ ಎಳಿ ಎಳಿ ಎಳಿ
ಮಗ. ನಮ್ದು
ಎಳಿಬೇಕು, ಜೋರಾಗಿ ಎಳಿಬೇಕು. ಇನ್ನು
ನಾನು ಟ್ರೈ ಮಾಡ್ತೀನಿ.
ಕಚ್ಕೊಂಡಿಲ್ವಾ? ಅಲ್ಲಿವರೆಗೂ ಹೋಯ್ತಲ್ಲ, ಗ್ರೇಟ್ ಅಮ್ಮ ನೀನು.
ಅದು ಗ್ರೇಟ್.
ವಾಟರ್ ಬಾಲ್ ಗೇಮ್ ಆಡ್ತಿದ್ದಾರೆ.
ಹಿಂಗ್ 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 ಹೋಗ್ಬೇಕು.
ರೋ
ಆಗ ಮಾಡಿಲ್ಲ.
ಲಾಕ್ ಓಪನ್ ಮಾಡಿಲ್ಲ ಅಲ್ಲಿ. ಹೋಗ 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 ಅತ್ತೋ.
ನಾಲ್ಕು ಜನ ಹೋಗ್ತೀವಿ, ನೀವು ಹಿಡ್ಕೋಬೇಕು ಕ್ಯಾಮ್ರಾ ಈಗ.
ಒನ್ ಎಕ್ಸ್ ಅಲ್ಲಿ ಶೂಟ್ ಮಾಡಿ ಬ್ರೋ. ಏ ಓಡೋದ್ ಬರ್ಲ ಇದೆ ಬಿಡಮ್ಮ.
ಇರು ಇರು, ನಮ್ದು ಈ ಟೀಮು, ಈ ಟೀಮು.
PUBG ಗೇಮ್ನ ಪ್ಲೇ ಮಾಡೋದಕ್ಕೋಸ್ಕರ ನಾವು ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು PUBG ಗ್ರೌಂಡ್ ಇದು. ಹೋದ್ಸಲಿ ಬಂದಿದ್ವಿ. ಸೊ ಅಲ್ಲಿ ನಮಗೆ ನಾಲ್ಕು ಜನ ಇದ್ದೀವಿ, ಎಂಟು ಜನ ಬೇಕು ಅಂತ ಹೇಳಿದ್ರು. ಸೊ ಆದರೂ ನಾವು ನಾಲ್ಕು ಜನ ಇದ್ರೂ ಆಡಬೇಕು ಅಂತ ಈ ಟೈಮ್ ಬಂದಿದ್ದೀವಿ. ನಿನ್ನೆ ಪಾರ್ಟಲ್ಲಿ ಆಡೋಕ್ಕಾಗಿಲ್ಲ, ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಆಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಗನ್ ಕೂಡ ತೊಗೊಂಡು ಬಂದರು, ನೀವೇ ನೋಡ್ತಾ ಇರ್ಬೋದು. ಗನ್ ಬಂತು, ಗನ್ ಬಂತು.
ಹೇಳಮ್ಮ.
ನಾನೊಂದು ಕ್ವಶನ್ ಕೇಳ್ತೀನಿ.
ಹ್ಮ್ ಹೇಳು.
ಒಂದು ಊರಲ್ಲಿ ಒಂದು ರಾಜ ಇರ್ತಾರೆ. ನಾ ಇಲ್ಲ, ನಾನು ಹೇಳ್ದಂಗೆ ನೀವು
ಹ್ಮ್
ಮಗ,
ಹೇಳ್ಬೇಕು.
ಹ್ಮ್
ನೀನು ಬುದ್ಧಿವಂತನ ದಡ್ಡನ ಅಂತ ಟೆಸ್ಟ್ ಮಾಡ್ತಾರೆ.
ಟೆಸ್ಟ್ ಮಾಡೋದು ನಾನು, ನಾನು ಹೇಳ್ದಂಗೆ ನೀವು ಹೇಳ್ಬೇಕು.
ಹ್ಮ್ ಹ್ಮ್
ಒಂದು ಊರಲ್ಲಿ ಒಂದು ರಾಜ ಇರ್ತಾರೆ,
ಹ್ಮ್
ಹೇಳಿ.
ಏಯ್ ಅವ್ರು ಹೇಳ್ದಂಗೆ ಹೇಳಲೇ.
ನೀ ಹೇಳ್ದಂಗೆ ಹೇಳ್ಬೇಕಾ?
ಹಾ
ಹಾ,
ನಾ ಮುಂಚೆ ಹೇಳ್ಬೇಕಾ?
ಒಂದು ಊರಲ್ಲಿ
ಬುದ್ಧಿವಂತನ ಇಲ್ವಾ ಟೆಸ್ಟ್ ಮಾಡ್ತಾರೆ.
ಹೌದಾ?
ಹಾ ಹಾ
ನೀನು ಹೇಳ್ದಂಗೆ ಹೇಳ್ಬೇಕು.
ಹಾ ಒಂದು ಆ ರಾಜನ್ಗೆ ಎರಡು ಹೆಂಡ್ತಿರು.
ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜಂಗೆ ಎರಡು ಹೆಂಡ್ತಿಯರು.
ಎಷ್ಟು ಹೆಂಡ್ತಿರು?
ಎಷ್ಟು ಹೆಂಡ್ತಿಯರು?
ಓ ಮಗ, ವಿಡಿಯೋ ನೋಡ್ಬಿಟ್ಟವನೆ. ಇಲ್ಲ, ವಿಡಿಯೋ ನೋಡ್ಬಿಟ್ಟವನೆ. ವಿಡಿಯೋ ನೋಡೋನೆ, ನಾವು ಮಾಡಿದ್ದು ಫೇಮಸ್ ಆಗಿತ್ತಲ್ಲ ಆ ವಿಡಿಯೋ ನೋಡೋನೆ.
ಎಲ್ಲಿ ವಿಡಿಯೋ ಐತಾ ಇದು? ನಾನು ನೋಡಿಲ್ಲ ಮಗ, ನಂಗೆ ಗೊತ್ತಿಲ್ಲ.
ನೋಡಿದ್ಯಾ? ಹುಚ್ಚು ಹುಚ್ಚು, ನೀನು ಮಕ ನೋಡಿದ್ರೆ ಗೊತ್ತೈತಿ. ಸ್ಟಾರ್ಟಿಂಗು ಹೂ ಅಂದಾಗ್ಲೇ ಗೊತ್ತಾಗೋಯ್ತು.
ಆಯ್ತು ಬೇರೆ ಕೇಳಮ್ಮ.
ಬೇರೆ ಆಗಲ್ಲಪ್ಪ, ಗನ್ ಬಂತು
ನೋಡಿದ್ಯಾ ತಾನೇ? ಒಪ್ಕೋ.
ಇಲ್ಲ ಅಣ್ಣ, ಒಮ್ಮನೆ ನೋಡಿಲ್ಲ.
ಹೊಡಿತೀನಿ ತಲೆಗೆ ಬಂತ ಆಯ್ತಾ?
ಸುಳ್ಳು.
ಹಾ, ಹಂಗೆ ಒಂದ್ ನಾಲ್ಕು ಜನ ಇದ್ರೆ ಕರ್ಕೊಂಡು ಹೋಗಿ.
ಇಲ್ಲ, ಇವನ್ಗೊಂದ್ಸಲಿ ಯಾವಾಗ ಹೇಳಿದೀವಮ್ಮ, ಈ ನನ್ ಮಗ ಇಷ್ಟೊಂದು ಬುದ್ಧಿವಂತ ಅಲ್ಲ ಪಕ್ಕಾ.
ಆಯ್ತು ಬೇರೆ ಕೇಳಮ್ಮ.
ನಂಗೆ PUBG ಬಗ್ಗೆ ಸ್ವಲ್ಪ ಹೇಳಿ, ನಾನು ಯಾವ ತರ ಆಟ
ಇದು
ಏನಿಲ್ಲ, ಗನ್ ಹಿಡ್ಕೊಂಡು ಹಿಂಗ್ ಹೋಗ್ಬೇಕು.
ಆಡ್ಲಿ?
ಪಬ್ಜಿಯಲ್ಲಿ
ಗನ್ ಹಿಡ್ಕೊಂಡು ಶೂಟ್ ಮಾಡಮ್ಮ ನೀನು.
ನಿಂಗೆ
ಗುರಿ
ಆಯ್ತು,
ಯಾರಾದ್ರೂ ಸಿಕ್ಕಿದ್, ನಿಂಗೆ ನಾನ್ ಸಿಕ್ಕಿದಂಗ್ ಹೊಡಿ.
ಯಾರು ಸಿಗ್ತಾರೋ ಅವ್ರಿಗೆ ಹೊಡಿಬೇಕು.
ಹೊಡಿತೀನಿ ನಾನು ಎಲ್ಲರಿ.
ಇನ್ಮೇಲೆ ನಂಗೆ ಶತ್ರು ಆಟ ಮುಗಿಯೋರ್ಗು
ಸರಿ, ನಾನೆಲ್ಲರಿಗೂ ಹೊಡಿತೀನಿ, ನಾನೆಲ್ಲರಿಗೂ ಹೊಡಿತೀನಿ, ನನ್ಗೆ ಮಾತ್ರ ಯಾರು ಹೊಡಿಬಾರ್ದು ಅಷ್ಟೇ.
ಹಾ, ಎಲ್ಲಾರು ಬೀಳ್ತದೆ.
ಮಗ.
ಎಲ್ಲರಿಗೂ ಸೆಕ್ಯೂರಿಟಿದು ಇದು ಡ್ರೆಸ್ ಹಾಕಿರ್ತಾರೆ. So safety dress, safety dress ಇರುತ್ತೆ.
ಸೇಫ್ಟಿಗೆ ಹೆಲ್ಮೆಟ್ ಹಾಕಿರ್ತಾರೆ ತಲೆಗೆ.
ನಿಮ್ಗೆ ಏನು ಏಟ್ ಬೀಳಲ್ಲ.
ಏಯ್, ಸತ್ತೋಗ್ಲಿಕ್ಕೆ ರಿಯಲ್ ಗನ್ ಅಲ್ಲ ಅಕ್ಕ.
<laughs> ಡೂಪ್ಲಿಕೇಟ್ ಅಮ್ಮ, ಪಾಯಿಂಟ್ ಗನ್ ಅದು, ಪಾಯಿಂಟ್ ಬೀಳುತ್ತೆ ಮೊಕ್ಕದ ಮೇಲೆ.
ಭಯ ಬಿದ್ಬಿಟ್ಟು ಧನ್ಯ.
ಸಣ್ಣ ಆರ್ಮಿಗೆ ಸೆಲೆಕ್ಟ್ ಆಗಿದ್ದಾರೆ, ಸೊ ಆರ್ಮಿಗೆ ಹೋಗ್ತಿದ್ದಾರೆ
ಹೌದು ಗಾಯ್ಸ್.
ನೋಡಿ. PUBG ಡ್ರೆಸ್ ಹಾಕೋತಾ ಇದ್ದಾರೆ ಎಲ್ಲಾರು.
ಇದು ಯಾವ ತರ?
PUBG ಸೂಟ್ನ ಹಾಕೊಂಡ್ ಬರ್ತೀವಿ ನೋಡಿ ಹೆಂಗಿರ್ತೀವಿ ಅಂತ.
ನಿಮ್ಗೊಂದು ವಿಷಯ ಹೇಳ, ಧೀರಜಣ್ಣನ ಡ್ರೆಸ್ ಅಲ್ಲಿ ನೋಡಿ ಇಲ್ಲಿ ಮೋಷನ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಓಡ್ ಓಡ್ತಿದ್ದಾರೆ ಇಲ್ಲಿ ನೋಡಿ, ತೋರ್ಸಿ ಅಣ್ಣ.
ಹಲೋ ಅಮ್ಮ ಹೇಳಿ.
ಇಲ್ಲಿ ಮೋಷನ್ ಮಾಡ್ಕೊಂಡಿದ್ದಾರೆ ಗಾಯ್ಸ್.
ಹೇಳೋ.
ಗಲೀಜು.
Is finally ನಾವು ಬ್ಲ್ಯಾಕ್ ಟೀಮು, ಧನ್ಯಾ ಮತ್ತೆ ಧೀರಜ್ ರೆಡ್ ಟೀಮು.
ನಮ್ದು ರೆಡ್ ಟೀಮು.
ನಮ್ಮ ನೋಡ್ಲಿ ಇರಿ.
ಎಲ್ಲರೂ ಸೂಟಲ್ಲಿ ಹೇಗಿದೀವಿ ನೋಡಿ, ಹೆಲ್ಮೆಟ್ ಹಾಕೊಂಡಿದೀವಿ.
ಡಗ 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 ಡಗ
PUBG ಆಡಕ್ಕೆ, ರಿಯಲ್ PUBG ಆಡಕ್ಕೆ ರೆಡಿ ಆಗಿದೀವಿ.
ತೆಗಿಲಿಲ್ಲ ನೀನು ಈ
ತೆಗ್ದೆ.
ನಮ್ಮ ಧನ್ಯಾ ಅವರು ಹೆಲ್ಮೆಟ್ ಹಾಕೊಂಡು ರೆಡಿ ಆಗ್ತಾ ಇದಾರೆ. ಪಬ್ಜಿನ ಅವರು ಫೋನಲ್ಲೇ ಆಡಿಲ್ಲ, ಲೈವ್ ಆಗಿ ಆಡ್ತಿದ್ದಾರೆ. ನೋಡೋಣ ಯಾವ ತರ ಶೂಟ್ ಮಾಡ್ತಾರೆ ಅಂತ.
ಹಾಕೋಬೇಕು.
ಬನ್ನಿ, ನಾವಂತೂ ಆರ್ಮಿಗೆ ರೆಡಿ
ಹಿಂಗೇನಾ?
ಸಣ್ಣ ವಿಡಿಯೋ ಮಾಡು.
ಆಗಿದ್ದೀವಿ, ಗನ್ ಕೂಡ ಹಿಡ್ಕೊಂಡಿದೀವಿ, ಶೂಟ್ ಮಾಡೋದೇನೆ.
ಸಣ್ಣ ಒಂದ್ಸಲ ವಿಡಿಯೋ ಮಾಡು. ಹೆಲ್ಮೆಟ್ ಇರು.
ರೆಡಿ ಆಗಿದ್ದೀರಾ?
ಸ್ಟಾರ್ಟಾ? ಸ್ಟಾರ್ಟ್ ಮಾಡು.
ರೆಡಿ ಆಗಿದ್ಯಾಮ್ಮ ಸಣ್ಣು?
ಹಾ ರೆಡಿ ಮನು,
ಇಲ್ಲಿ ನೋಡಿ, ನಾನ್ ರೆಡಿ.
ಓಯ್, ನಮ್ ಧನ್ಯ ನೋಡಿ ಗಾಯ್ಸ್, ಡ್ರೆಸ್ ಅಲ್ಲಿ ಹೇಗೆ ಕಾಣಿಸ್ತಾ ಇದಾರೆ. ಸಣ್ಣ ನೋಡಿ ಹೇಗಿದ್ದಾರೆ.
ಏ ಡಗ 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 ಡಗ
ಏ ಹೊಡಿತದ,
ಹೆಲ್ಮೆಟ್ ಹಾಕೋರ ನಂದು ಕೊಡ್ರ ಇಲ್ಲಿ ಹೆಲ್ಮೆಟ್.
ಮಗ ಉಸಿರಾಡಕ್ಕಾಯ್ತಾ ಇಲ್ಲ.
ಗಾಯ್ಸ್, ಈ ಗನ್ನ ಆಕ್ಚುಲಿ ಗ್ಯಾಸ್ ಇಂದ ಫಿಟ್ ಮಾಡಿದ್ದಾರೆ. ಸೊ ಗ್ಯಾಸ್ ಇಂದ ಫೈರ್ ಆಗೋದು, ಹೇರ್ ಗನ್ ಅಂತಾನೆ ಹೇಳ್ಬೋದು. ಇದರಿಂದ ಏಟ್ ಬೀಳುತ್ತೆ, ಸೊ ಅದಕ್ಕೋಸ್ಕರ ಇಷ್ಟು ಸೇಫ್ಟಿ ಕೊಟ್ಟಿದ್ದಾರೆ. ತುಂಬಾ ಉರಿಯುತ್ತೆ ಹೊಡೆದ್ರೆ, ಬಟ್ ಅದಕ್ಕೆ ನಮಗೆ ಫುಲ್ ಸೇಫ್ಟಿ ಇದೀವಿ, ಸೊ ಏನು ಪ್ರಾಬ್ಲಮ್ ಆಗಲ್ಲ. ಬನ್ನಿ ಯಾವ ತರ ಪ್ಲೇ ಮಾಡ್ತೀವಿ PUBG ಅಂದ್ರೆ, ನಾವು ರಿಯಲ್ ಆಗಿ ಪ್ಲೇ ಮಾಡ್ತಿರೋ PUBG ಇದು. ನೋಡೋಣ. ಟೀ ನೀರ್ ಕುಡ್ಕೊಂಡ್ ಬರ್ತೀಯಾ? ನೀರ್ ಕುಡ್ಕೊಂಬರಕ್ ಹೋಗ್ತಿದ್ದೆ ನಾನು ಆಲ್ರೆಡಿ ರೆಡಿ ಆಗಕ್ಕೆ. ಬನ್ನಿ ಒಂದ್ ಮ್ಯಾಚ್ ಆಡೋಣ, ಹೇಗಿರುತ್ತೆ ನೋಡೋಣ. ಸಣ್ಣ ಹೆಂಗೆ ರೆಡಿನಾ?
ರೆಡಿ.
ಧನ್ಯ ರೆಡಿನಾ? ಧನ್ಯಂಗಂತೂ ಫುಲ್ ಭಯ ಆಗ್ತಿದೆ ಗಾಯ್ಸ್.
ಅಕ್ಕ ಏನ್
ಭಯ ಆಗ್ತಿದೆ ನಂಗೆ ಗೊತ್ತಿಲ್ಲ.
ಏನು ಏಟ್ ಬೀಳಲ್ಲಮ್ಮ, ನಿನ್ಗೆ ಯಾರು ಸಿಗ್ತಾರೋ ಅವ್ರಿಗೆ ಹೊಡಿ ಅಷ್ಟೇ.
ಸರಿ, ನಂಗೆ ಮಾತ್ರ ಯಾರು ಹೊಡಿಬೇಡ, ನಾನು
ಧೀರಜಣ್ಣ ನೀವು ಹೊಡಿಬೇಡ.
ಇದ್ಯಾವ ತರ ಇದು?
ಬಿತ್ತು ಧೀರಜ್ಗೆ. ನನಗೆ ಯಾರು ಹೊಡೆದ್ರು?
ಬರಂಗಿಲ್ಲ, ಮೋಸ ಮೋಸ, ಬರಂಗಿಲ್ಲ ಸಣ್ಣ.
ಹೊಡೆದಾಕ್ತೀನಿ. ಏ, ಆ ಕಡೆ ಬರಂಗಿಲ್ಲ.
ಕೈ ಹೊಡೆದ್ಬಿಟ್ಲು ಕಣ.
ಗಾಯ್ಸ್, ಧೀರಜ್ಗೆ ಹೆಡ್ ಶಾಟ್ ಬಿತ್ತು.
ನಾನೇ ಕೊಟ್ಟಿದ್ದೀನಿ.
ಎಲ್ರಿಗೂ ಬಿದ್ದೈತೆ ನೋಡು, ಇದು ನಂದು
ನನಗೂ ಬಿದ್ದೈತೆ.
ಗೈಸ್,
ಎಲ್ರಿಗೂ.
ಧನ್ಯನು ಜಾಸ್ತಿ ಹೊಡೆದ್ರು.
ಫುಲ್ ಹೊಡ್ದೆ, ನನಗೆ ಯಾರು ಇದು ಬಿದ್ದಿಲ್ಲಪ್ಪ.
ನಾನ್
ಲಾಕ್ ಮಾಡಮ್ಮ, ಮೊಕ್ಕಿ ಕೊಡ್ಬಿಟ್ಟು ಯಾ ಏಟಾಗುತ್ತೆ ಅದ್ ಲಾಕ್ ಮಾಡಮ್ಮ.
ಯಾರು? ಹಾ,
ಏಯ್ ಅನ್ನಿಸ್ ವೇಸ್ಟ್ ಮಾಡ್ಬೇಡ,
ಬಿಡೋದು ಅವ್ರು ಕೊಟ್ಟಿರೋ ಬುಲೆಟು.
ಸಾಕು.
ಇನ್ನೂ ತರ್ಸಕ್ ಹೇಳ್ತೀನಿ ನಾನು. ಇನ್ನೊಂದ್ ಸತಿ ಆಗ್ಬಿಟ್ಟು ಹೋಗೋಣ, ಇಪ್ಪತ್ತರ ಕೇಳಿದ್ದೀನಿ ನಾನು.
ಏ ಅಲ್ಲಿ
ಬೇಡ
ಏ ಆಡೋಣ ಇರೋ, ಒಂದ್ ಲಾಸ್ಟ್ ಆಡ್ಬಿಟ್ಟು ಹೋಗೋಣ. ಬಟ್ ಒಂದೇ ಸತಿ ಹೊಡಿಬೇಡ,
ಒಂದೊಂದು ಖಾಲಿ ಆಗಿದೆ.
ಗಾಯ್ಸ್, ನಾವಂತೂ ಸಖತ್ತಾಗಿತ್ತು. ಹೆಂಗಿತ್ತಮ್ಮ? ಸುಮ್ ಸುಮ್ನೆ ಹೊಡಿಬೇಡಮ್ಮ, ಹೇರ್ ಹೋಗುತ್ತೆ.
ನೀರು
ಹೌದಾ?
ಚೆನ್ನಾಗಿತ್ತಾ?
ಸದಾಗಿತ್ತು.
ಬೇಡ, ಸಾಕು.
ಚೆನ್ನಾಗಿತ್ತಾ?
ನೀರು ಇನ್ನೊಂದ್ ಸತಿ ಆಡೋಣ.
ಸೂಪರ್ ಆಗಿತ್ತು, ಗುಡ್ ಎಕ್ಸ್ಪೀರಿಯನ್ಸ್.
ಸಖತ್ತಾಗೈತೆ. ಇವಾಗ ಗೊತ್ತಾಯ್ತು ನಮ್ಮ ಸೈನಿಕರು ಪಾಪ ಆ ಮಿಲಿಟರಿ ವೆಪನ್ಸ್ ಹಾಕೊಂಡಾಗ ಎಷ್ಟು ಕಷ್ಟ ಅಂತ.
ಎಷ್ಟು ಕಷ್ಟ ಕಷ್ಟಪಟ್ಟು ನಂಗೆ ಇಲ್ಲಿಗೆ
ಅವ್ರಿಗೆ ರಿಯಲ್ ಏಟ್ ಬೀಳ್ತದೆ ಅಷ್ಟೇ.
ಇಲ್ಲಿ ಜಸ್ಟ್ ಉಸಿರಾಡಕ್ ಆಯ್ತಿಲ್ಲ ನಮ್ಗೆ.
ಹಾ
ಇನ್ನು ಅವ್ರ ಪಾಪ ಅದ್ ಹೆಂಗ್ ಕಷ್ಟ, ನಿಜವಾಗ್ಲೂ ಕಷ್ಟ ಬಿಡ್ತಾರೆ.
ನಂಗೆ ಇಲ್ಲಿಗೆ ಬಿತ್ತು, ಸರಿ ಬಿತ್ತು ಇಲ್ಲಿಗೆ.
ಹಾ
ನಿಮ್ಗೂ ಬಿತ್ತಲ್ಲ?
ಹ್ಞೂ ಸರಿಯಾಗಿ ಏಟ್ ಬಿಡುತ್ತೆ ಮಗ. ನಿಜವಾಗ್ ಬುಲೆಟ್ ತಗೊಳ್ಳೋರು ಏನ್ ಕತೆ.
ತುಂಬಾನೇ ವೆಯ್ಟ್ ಕೂಡ ಇದೆ ಇದು. ವೆಯ್ಟ್ ತುಂಬ ಗೈಸ್, ಇದರ ವೆಯ್ಟ್ ಮತ್ತೆ ನನ್ನ ವೆಯ್ಟ್ ಸೇಮ್ ಇರ್ಬೇಕು ಮೇ ಬಿ.
ಏನು
ಸೇಮ್ ಇರ್ಬೇಕು.
ಜಾಸ್ತಿ ವೆಯ್ಟ್ ಇದೆ ಗೈಸ್ ಗನ್ನು. ಸಣ್ಣ ಅಂತೂ ಫುಲ್ ಸುಸ್ತು ಬೆವತ್ತು ಹೋಗಿದ್ದಾರೆ ಗಾಯ್ಸ್.
ಅದಕ್ಕೆ ಗೊತ್ತಾಗ್ಬಿಟ್ಟು
ಫೈನಲಿ ಇವಾಗ PUBG ಗೇಮ್ ಆಡಿದ್ವಿ. ನೀವೇ ನೋಡಿದ್ರಲ್ವ ಯಾವ ಥರ ಇತ್ತು ಅಂತ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸು, ರಿಯಲ್ ಆಗಿ ಆಡೋ ಥರ ಇತ್ತು. ಮತ್ತು ಕೈ ಕಾಲಿಗೆ ಲೈಟಾಗಿ ಏಟ್ ಬಿತ್ತು ಗಾಯ್ಸ್, ಚರ್ರ ಅಂತ ಅನ್ನುತ್ತೆ ಹೊಡೆದ್ರೆ. ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ರೆಡ್ ಆಗುತ್ತೆ ಹೊಡೆದ್ರೆ, ಏಟ್ ಬೀಳುತ್ತೆ. ಬಟ್ ಆಡ್ಬೋದು. ಹುಡುಗರು ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ಗಳ ಜೊತೆ ಬಂದರು ಅಂತೂ ಎಂಜಾಯ್ ಮಾಡೋದಕ್ಕೆ ಒಂದು ಒಳ್ಳೆ ಬೆಸ್ಟ್ ಗೇಮ್ ಇದು. ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ನಾವು ಮೇಯ್ನಾಗಿ ಈ ರೆಸಾರ್ಟಿಗೆ ಬಂದಿದ್ದು. ಸೊ ಸಖತ್ತಾಗಿತ್ತು. ಧನ್ಯ ಅಂತೂ ಫುಲ್ ಬಚ್ಚಿಕೊಂಡೇ ಕೂತಿದ್ರು. ಅದಕ್ಕೆ ಲಾಸ್ಟಲ್ಲಿ ಹೋಗಿ ಹೊಡೆದೆ.
ಇವರಿಗೆ ಸರಿ ಹೊಡೆದೆ.
ಅದ್ರ ಸೈಡಿಗೆ ನನಗೆ ಜಾಸ್ತಿ ಹೊಡೆದ್ಬಿಟ್ರು ಗಾಯ್ಸ್, ಸರಿಗೆ ಬಿತ್ತು ಏಟು.
ಟೆನ್
ಸಖತ್ತಾಗಿತ್ತು, ಚೆನ್ನಾಗಿತ್ತಮ್ಮ ಎಕ್ಸ್ಪೀರಿಯನ್ಸು
ಸೂಪರ್. ನಾನು ಭಯ ಪಡ್ತಿದ್ದೆ, ಏನ್ ಭಯ ಆಗಿಲ್ಲ ಮಾತ್ರ ಆಟ ಆಡುವಾಗ.
ಗೈಸ್. ಇವಾಗ ಆ್ಯಕ್ಚುಲಿ ನಿಮಗೆ ನಾನು ಈ ಪ್ಯಾಕೇಜ್ ಬಗ್ಗೆ, ಈ ರೆಸಾರ್ಟ್ ಪ್ಯಾಕೇಜ್ ಬಗ್ಗೆ ಏನು ಹೇಳ್ಬೇಕಂತಂದರೆ, ನೀವು ಪ್ಯಾಕೇಜಲ್ಲಿ ಬಂದರೆ ಸೊ ನಿಮಗೆ ಊಟ ಅನ್ಲಿಮಿಟೆಡ್ ಇರುತ್ತೆ. ಸೊ ಬ್ರೇಕ್ಫಾಸ್ಟು, ಲಂಚು, ಡಿನ್ನರ್ ಇದೆಲ್ಲ ಅನ್ಲಿಮಿಟೆಡ್ ಇರುತ್ತೆ. ರೂಮು ಕೂಡ ಕೊಡ್ತಾರೆ ನೈಟ್ ಸ್ಟೇಗೆಲ್ಲ. ಬಟ್ ಗೇಮ್ಸ್ ಎಲ್ಲ ಒಂದೊಂದು ಗೇಮ್ಸ್ಗಳು ನೀವು ಪೇ ಮಾಡಬೇಕಾಗಿರುತ್ತೆ. ಅದಕ್ಕೆ ಆದ ಒಂದು ಸಪ್ರೇಟ್ ಒಂದು hundred rupees, one fifty rupees ಆ ಥರ ಪೇಮೆಂಟ್ ನೀವು ಪೇ ಮಾಡಲೇಬೇಕು. ಸೊ ಪೇ ಮಾಡಿದ್ರೆ ಈ ಥರ PUBG ಗೇಮು ಇದೆಲ್ಲ ಆಡ್ಬೋದು. ಸಖತ್ತಾಗಿದೆ ಗೇಮು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ರಿಯಲ್ PUBG ಆಡೋ ಥರ.
ಇರಿ ಇರಿ ಇರಿ.
ಚೆನ್ನಾಗೈತೆ ಮಗ.
ಏ ನಾಯಿ ಹೋದೆಗಳು ಬಿತ್ತಪ್ಪೋ,
ಯಾರು ಹೊಡೆದಿದ್ದು?
ಸಾರ್ ಸಾರಿಗೆ ಹೊಡೆದಾಕ್ಬಿಟ್ಟಿದೀವಿ ನಾವಿಬ್ರು.
ಇಬ್ರು ಹಾಕೊಂಡ್ ಚಚ್ಬಿಟ್ರು. ಮನೇಲಿ.
ಕೂತ್ಕೊಂಡು ಆಡೋ ಬದಲು ಸಖತ್ತಾಗಿ ಆಡ್ಬೋದು, ರಿಯಲ್ ತರಾನೇ ಇರುತ್ತೆ, ಮಿಲಿಟ್ರಿಗೆ ಹೋದಂಗಿತ್ತು,
ಬಿಡಿದೀವಿ ಗಾಯ್ಸ್. ಗಾಯ್ಸ್, ನಮ್ಮ ಟೈಮ್ ಮುಗೀತು. ನಮ್ದು ಟ್ವೆಲ್ ಓ ಕ್ಲಾಕ್ ಇದ್ದಿದ್ದು, ಇವಾಗ ಆಲ್ರೆಡಿ ಟ್ವೆಲ್ ಓ ಕ್ಲಾಕ್ ಆಗ್ತಿದೆ. ಸೊ ಇವಾಗ ಲೆವೆನ್ ಫಾರ್ಟಿ ಫೈವ್ ಅಲ್ಲಮ್ಮ? ಸೊ ಇನ್ ಫಿಫ್ಟೀನ್ ಮಿನಿಟ್ಸ್ ಎಷ್ಟೇ ಇರೋದು. ಚೆಕ್ಔಟ್ ಆಗೋಕೆ ನಮಗೂ ತುಂಬ ಬೇಜಾರಾಗ್ತದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಒನ್ ಡೇ ಪೂರ್ತಿ, ಸಕ್ಕದಾಗಿತ್ತು.
ಸಖತ್ತಾಗಿತ್ತು.
ಧನ್ಯ, ಸಖತ್ತಾಗಿ ಎಂಜಾಯ್ ಮಾಡಿದ್ರಾ?
Full jolly jolly.
Okay guys, Anu ಸೂಪರಾ?
Super.
Super.
Guys, ನೀವು ಕೂಡ ಒನ್ ಟೈಮ್ ವಿಸಿಟ್ ಮಾಡಿ ಆರ್ ಆರ್ ರಿಟ್ರೀಟ್ಗೆ. ಇದು ಇರೋದು ನೆಲಮಂಗ್ಲದಲ್ಲಿ. ಮಿಸ್ ಮಾಡದೆ, ಬ್ಯಾಂಗ್ಳೂರ್ ನಿಯರೇ ಇದೆ. ಮಿಸ್ ಮಾಡದೆ ನೀವೆಲ್ಲರೂ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಬನ್ನಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. ಬಾಯ್ ಬಾಯ್.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ, ಮುಂಜಾನೆ ಮಂಜು ಮಾತೆಲ್ಲ.